ನಾವು ಆ ಕೆಲಸಗಳನ್ನು ಮಾಡ್ತಾ ಇಲ್ಲ. ಆ ಕಾರಣದಿಂದ ನಮಗೆ ಹೆಚ್ಚೆಚ್ಚು ಮಾಹಿತಿಗಳಿಲ್ಲ. ಆಮೇಲೆ ಯಾರು ಚಪ್ಪಲಿ ಹೊಲಿತಾ ಇದ್ದಾರೆ ಇನ್ನೂ ಕೂಡ, ನಾವು ಹೊಲ್ದಿಲ್ಲ, ಯಾಕೆಂದ್ರೆ ನಾವೆಲ್ಲ ಹಳ್ಳಿಯಿಂದ ಬಂದವರು, ನಮ್ಗೆ ಗೊತ್ತಿಲ್ಲ ಅದು. ಆಮೇಲೆ ನಮ್ಮ ಜನ ಇನ್ನೂ ಕೂಡ ಹಸಿ ಕಕ್ಕಸೆತ್ತಾರೆ, ರೋಡ್ ಗುಡಿಸ್ತಾರೆ, ಚಪ್ಪಲಿ ಹೊಲಿತಾರೆ. ಉತ್ತರ ಕರ್ನಾಟಕ ಕಡೆ ಇನ್ನೂ ಕೂಡ ನಮ್ಮ ಹೆಣ್ಮಕ್ಳು ಏನು ಬದುಕಾಗ್ತಾರೆ ಗೊತ್ತಿದೆ ಅಲ್ಲ. ಈ ಜನ ನಮ್ಮವರು, ಅಲ್ಲ ಹುಟ್ಟಿದ್ದೀವಿ, ನಮ್ಮ ಕಾರ್ಯಕ್ರಮ ಏನು ಅನ್ನೋದು ಕೂಡ ಹೆಚ್ಚು ನಮ್ಮ ರಾಜಕಾರಣಿಗಳಲ್ಲಿ, ನಮ್ಮ ಅಧಿಕಾರಿಗಳಲ್ಲಿ ಆ ಒಂದು ಮನೋಭಾವನೆಯನ್ನು ಕೂಡ ನಾವು ಬಂದಿಲ್ಲ. ಆ ಬರುವಂಥ ಕೆಲಸ ಮುಂದಿನ ದಿನ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಭಾಳ ಲೇಟ್ ಆದರೂ ಕೂಡ ಇವತ್ತು ಇಷ್ಟೊಂದು ಪ್ರೊಫೆಸರ್ಗಳು ಮತ್ತು ಲೆಕ್ಚರ್ಸ್ಗಳು ಮತ್ತು ವಿದ್ಯಾವಂತರುಗಳೆಲ್ಲ ಕೂಡ ತಾವು ಸೇರಿದ್ದೀರಾ ಅಲ್ವಾ? ತಿರ್ಗಾ ನಾವೇನು ಮಾತಾಡ್ತೀವಿ, ಇಷ್ಟೆಲ್ಲ ಮಾತಾಡಿ ಇಲ್ಲ, ನಮ್ಮ ಮಾಹಿತಿಗಳು ಮತ್ತೆ ಕರೆಕ್ಟಾಗಿ ಕೊಡಬೇಕು. ಇಲ್ಲಿ ಇಂಟೆಲಿಜೆನ್ಸ್ ಇರ್ತಾರೆ, ಯಾರಾದರೂ ಹೋಗಿ ಹೇಳ್ತಾರೆ ಅವ್ರು ಕರೆಕ್ಟ್ ಸರ್, ಅವರು ರೆಡಿ ಆಗಿದ್ದಾರೆ ಮತ್ತೆ ಮಾಹಿತಿಗಳು ಕೊಡೋಕ್ಕೆ. ಇದಕ್ಕೆ ಏನಾಗ್ತದೆ, ತಿರ್ಗಾ ಹಿಂಗೆ ತಳ್ಕೊಂತ ತಳ್ಕೊಂತ ಮತ್ತೆ ಎಲೆಕ್ಷನ್ ಬಂತು ಅಂದರೆ ತಿರ್ಗಾ ಇನ್ನು 3 ತಿಂಗಳು, 3 ವರ್ಷ, 4 ವರ್ಷ ಹಿಂದಕ್ಕೆ ಹೋಗ್ತದೆ. ಅದರಿಂದ ವಿದ್ಯಾವಂತರಾದವ್ರು ನಿಮ್ಮ ಕೆಲಸ ನೀವು ಮಾಡಬೇಕು, ರಾಜಕಾರಣಿಗಳಾದವರು ಇವ್ರ ಕೆಲಸನ ಅದಕ್ಕೆ ಸಂಬಂಧಪಟ್ಟಂಗೆ ಮಾಡಬೇಕು. ಸ್ವಾಮೀಜಿಗಳು ಪಾಪ ಅವರೆಲ್ಲ ಕೂಡ ಎಷ್ಟು ಶಕ್ತಿ ಮೀರಿ ಮಾಡೋ ಕೆಲಸ ಎಲ್ಲ ಆಯ್ತು, ನಮಗೆಲ್ಲ ಗೊತ್ತಿದೆ. ಮಾದಾರ ಚೆನ್ನಯ್ಯ ಸ್ವಾಮಿ ಮಠಕ್ಕೆ ಕರ್ಕೊಂಬಂದು ಭಗವತ್ನ ಕಾಲ್ಪೂಜೆ ಮಾಡೋಕ್ಕಲ್ಲ, ಈ ಒಳ ಮೀಸಲಾತಿದು ಏನನ ಮಾಡ್ರಯ್ಯ, ಏನನ ಮಾಡಿ ದಯವಿಟ್ಟು, ಇಷ್ಟೊಂದು ಅನಾನುಕೂಲ ಆಗಿದೆ ಅಂತ. ಅದೆಲ್ಲ ನಮಗೆ ಮಾಹಿತಿ ಇದೆ, ಹನುಮಂತಯ್ಯ ಸಾಹೇಬ್ರಿಗೂ ಇದೆ. ಆದರೆ ಮಾತಾಡೋದು ಏನು ಮಾತಾಡ್ತೀವಿ, ಮಾದಾರ ಚೆನ್ನಯ್ಯ RSS ಮತ್ತು BJP agent ಅಂತೀವಿ, ಹೌದಾ ಅಲ್ವಾ? ಅದೇ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಡ್ರೆಸ್ ಒಂದು ಚೇಂಜ್ ಮಾಡಿಲ್ಲ, ಎಲ್ಲ ಇದ್ದಾರೆ. ಆತನ ಮಾಡೋಷ್ಟು ರಾಜಕಾರಣ ಯಾರು ಮಾಡಲ್ಲ. ಯಾಕಂದ್ರೆ ಕಾಂಗ್ರೆಸ್ ಏಜೆಂಟ್ ಅಂತ ಹೇಳಲ್ಲ, ಯಾಕೆ ಹೇಳಲ್ಲ ಹೇಳ್ರಿ ನೋಡೋಣ. ಅದರಿಂದ ಬಂಧುಗಳೇ, ಇವತ್ತು ನಾವು ಕೂಡ ಏನು ನಮ್ಮ ಸಂಘಟನೆಗಳೆಲ್ಲ ಇದ್ದೀವಿ, ಶಂಕರಪ್ಪ ನಾವೆಲ್ಲ ಕೂಡ ಮೊನ್ನೆ ಮೀಟಿಂಗ್ ಕರೆದಿದ್ರು, ನಾನು ನಾಲ್ಕೈದು ಮೀಟಿಂಗ್ ಅಟೆಂಡ್ ಮಾಡ್ತೀವಿ. ಇದು ನಮ್ಮ ಶಕ್ತಿ ಮೇಲೆ ನಾವೆಲ್ಲ ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ವಾಲ್ಮೀಕಿ ಮಧ್ಯೆ ಬಂದಾಗ ನೀವೆಲ್ಲ ವಿದ್ಯೆ ಬುದ್ಧಿವಂತರಿದ್ದೀರಾ, ನೀವು ಎಲ್ಲ ಬೆನಿಫಿಟ್ ತಗೊಂಡಿದ್ದೀರಾ, ನೀವು ಚಮ್ಮಾರ್ಸು ಸೆಂಟ್ರಲ್ ಗೌರ್ಮೆಂಟ್ ಹೋಗಿ ಅಥವಾ ಫಾರಿನ್ ಹೋಗಿ ಲೆದರ್ ಬಿಸ್ನೆಸ್ ಮಾಡೋಕ್ಕೆ ಇವ್ರಿಗೆ ಬಿಟ್ಕೊಡಿ, ಇವರು ಇನ್ನೂ ಬೀದಿ ಗುಡಿಸ್ತವ್ರೆ, ಭಾಳ ಹಿಂಸಿದಾಗಿದ್ದಾರೆ ಅಂತ ನೀವು ಮಾಡಿಸಿದ್ದೀರಾ. ಈ ವಿಚಾರ ನೀವು ನಮ್ಮ ಜೊತೆ ಸೇರ್ಕೊಂಡು ಮಾಡ್ಬೇಕಂತ ಹನುಮಂತಯ್ಯ ಸಾಹೇಬ್ರು ಹೇಳಿದರು. ಅದಕ್ಕೆ ಸಾಹೇಬ್ರು ಹೇಳಿದ್ರು, ಇಲ್ಲ ನಾನೇನೋ ಒಂದು ದೇಶವನ್ನು ಕಟ್ಟಿ ಇಲ್ಲಿ ರೂಲರ್ಸ್ ಆಗ್ಬೇಕಂತ ನಾನು ಹೊರಟಿದ್ದೀನಿ, ನನ್ನ ಕೆಲಸಕ್ಕೆ ನಾನು ಬಿಟ್ಬಿಡಿ, ಬಟ್ ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಗೆ ನಾನು ಅಡ್ಡ ಬರಲ್ಲ ಅಂತ ಹೇಳಿದ್ರು. ಇಲ್ವಾ ಸರ್, ಜ್ಞಾಪಕ ಇದೆಯಾ? ನಿಮ್ಮ ಕೆಲಸ ನೀವು ಮಾಡಿ ಅಂತಾನೆ ಹೇಳಿದ್ರು ಸಾಹೇಬ್ರಿಗೆ. ಬಟ್ ಇವತ್ತು.